ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Siddesh from SMP TECHS. Guys, ಯಾರೆಲ್ಲ Instagram ನ ಯೂಸ್ ಮಾಡ್ತಿದ್ದಾರಾ, ಸೊ Instagram ಯೂಸ್ ಮಾಡ್ತಿರೋರಿಗೆ ಒಂದು ಅಪ್ಡೇಟ್ ಬಂದಿದೆ. ಸೊ ಈ ಒಂದು Instagram ಅಪ್ಡೇಟಿಂದ ಸ್ವಲ್ಪ ಮಟ್ಟಿಗೆ ಖುಷಿ ಆಗ್ಬೋದು. ಯಾಕಂದರೆ ಯಾರೆಲ್ಲ ಈ ಸ್ಟೇಟಸ್ ಮತ್ತು ಸ್ಟೋರೀಸ್ನ ಹಾಕ್ತಾಯಿದ್ರಿ, ಸೊ ಅವರಿಗೆ ಈ ಒಂದು ಅಪ್ಡೇಟಿಂದ ಯೂಸ್ ಆಗುತ್ತೆ. ಅಪ್ಡೇಟ್ ಏನೋ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಓಕೆ ಗೈಸ್, ಯಾರೆಲ್ಲ ಈ Instagram ಲ್ಲಿ ರೀಲ್ಸ್ನ ಸ್ಕ್ರೋಲ್ ಮಾಡ್ತಾ ಯಾವ್ದಾದ್ರು ಒಂದು ವೀಡಿಯೋ ಇಷ್ಟ ಆದರೆ, ಸೊ ನೀವು ಅದನ್ನ ವಾಟ್ಸಪ್ ಸ್ಟೋರಿಲಿ ಏನಾದರೂ ಹಾಕಬೇಕು ಅಂದ್ಕೊಂಡ್ರೆ ಮೊದಲು ಅದನ್ನ ಡೌನ್ಲೋಡ್ ಮಾಡ್ಕೊಂಬಿಟ್ಟು ಆಮೇಲೆ ನೀವು ವಾಟ್ಸಪ್ಪಲ್ಲಿ ಸ್ಟೇಟಸ್ನ ಹಾಕಬೇಕಿತ್ತು. ಸೊ ಇವಾಗ Instagram ಅವರು ಹೊಸ ಅಪ್ಡೇಟ್ನ ತಂದಿದ್ದಾರೆ. ಏನಂತಂದರೆ, ಸೊ ನೀವೇನಾದರೂ Instagram ಲ್ಲಿ ರೀಲ್ಸ್ನ ಸ್ಕ್ರೋಲ್ ಮಾಡೋಂಥ ಟೈಮಲ್ಲೇ ನಿಮಗೆ ಆ ರೀಲ್ಸ್ ಏನಾದರೂ ಇಷ್ಟ ಆಗಿಬಿಟ್ಟು ನೀವು ಅದನ್ನ ವಾಟ್ಸಪ್ ಸ್ಟೋರಿಲಿ ಹಾಕಬೇಕು ಅಂದ್ಕೊಂಡ್ರೆ, ಸೊ ಡೈರೆಕ್ಟಾಗಿ ಅಲ್ಲಿ ಒಂದು ಶೇರ್ ಆಪ್ಷನಲ್ಲಿ ವಾಟ್ಸಪ್ ಸ್ಟೇಟಸ್ ಅಂತ ಹೇಳ್ಬಿಟ್ಟು ಒಂದು ಆಪ್ಷನ್ನ ಕೊಟ್ಟಿದ್ದಾರೆ. ಅಲ್ಲಿಂದಲೇ ಡೈರೆಕ್ಟಾಗಿ ನಿಮ್ಮ ಒಂದು ವಾಟ್ಸಪ್ ಸ್ಟೋರಿಗೆ ಆ ಒಂದು ವೀಡಿಯೋನ ಶೇರ್ ಮಾಡ್ಬೋದು. ಸೊ ನೀವು ಯಾವ ರೀತಿಯಾಗಿ Instagram ಲ್ಲಿ ಶೇರ್ ಮಾಡ್ತೀರಲ್ಲ, ಸೊ ಡೈರೆಕ್ಟಾಗಿ ಸ್ಟೋರೀಸ್ಗೆ ಯಾವ ರೀತಿಯಾಗಿ ಶೇರ್ ಮಾಡ್ತೀರಾ, ಸೇಮ್ ಅದೇ ರೀತಿಯಾಗಿ ನೀವು ವಾಟ್ಸಪ್ಗೆ ಡೈರೆಕ್ಟಾಗಿ ಸ್ಟೇಟಸ್ನ ಹಾಕ್ಬೋದು. ಯಾವ ರೀತಿಗೆ ಹಾಕೋದು ಅನ್ನೋದನ್ನ ನಾನು ನನ್ನ ಮೊಬೈಲ್ ಸ್ಕ್ರೀನಲ್ಲಿ ತೋರಿಸ್ತೀನಿ. ಬನ್ನಿ ಶುರು ಮಾಡೋಣ. ಗೈಸ್, ಎಕ್ಸಾಂಪಲ್ಗೆ ನೀವೇನಾದರೂ Instagram ಲ್ಲಿ ರೀಲ್ಸ್ನ ನೋಡುವಾಗ ಈ ಒಂದು ರೀಲ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡು ನೀವೇನಾದರೂ ಇದನ್ನ ವಾಟ್ಸಪ್ ಸ್ಟೇಟಸಲ್ಲಿ ಹಾಕಬೇಕು ಅಂದ್ಕೊಂಡ್ರೆ, ಸೊ ಏನು ಮಾಡಿ ಅಂದರೆ ಡೈರೆಕ್ಟಾಗಿ ಇಲ್ಲಿ ನಿಮಗೆ ಒಂದು ಮೂರನೇ ಆಪ್ಷನ್ ಇದೆ ಅಲ್ಲ, ಶೇರ್ ಅಂತ. ಸೊ ಈ ಒಂದು ಶೇರ್ ಆಪ್ಷನ್ನ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಕೆಳಗಡೆ ಒಂದು ಸ್ವಲ್ಪ ಇಲ್ಲಿ ಆಪ್ಷನ್ಸ್ಗಳು ಬರ್ತವೆ. ಸೊ ಈ ಒಂದು ಆಪ್ಷನ್ಸಲ್ಲಿ ನಿಮಗೆ ಇಲ್ಲಿ ವಾಟ್ಸಪ್ ಪಕ್ಕ ಒಂದು ಎರಡನೇ ಆಪ್ಷನ್ ಇದೆ, ವಾಟ್ಸಪ್ದು ಸ್ಟೇಟಸ್ ಅಂತ ಹೇಳ್ಬಿಟ್ಟು. ಸೊ ಸಿಂಪಲ್ಲಾಗಿ ಈ ಒಂದು ಆಪ್ಷನ್ನ ಮೇಲೆ ಕ್ಲಿಕ್ನ ಮಾಡಿದರೆ ನಿಮಗೆ ಅದು ಲೋಡ್ ಆಗಿಬಿಟ್ಟು ನಿಮ್ಮ ಒಂದು ವಾಟ್ಸಪ್ನ ಕೇಳುತ್ತೆ. ಸೊ ವಾಟ್ಸಪ್ನ ಸೆಲೆಕ್ಟ್ ಮಾಡಿಕೊಂಡು ನೀವೇನಾದರೂ ಲಾಕ್ನ ಇಟ್ಟಿದ್ರ ಅಂದರೆ, ಸೊ ಒಂದು ಫಿಂಗರ್ನ ಕೊಟ್ಬಿಟ್ಟು ಎನೇಬಲ್ ಮಾಡಿ. ಸೊ ನೆಕ್ಸ್ಟ್ ಅದೇನಾಗುತ್ತೆ ಅಂತಂದರೆ ನಿಮ್ಮ ಒಂದು ವಾಟ್ಸಪ್ ಸ್ಟೇಟಸ್ ಪೇಜಲ್ಲಿ ಡೈರೆಕ್ಟಾಗಿ ಬಂದುಬಿಟ್ಟು ಶೋ ಆಗುತ್ತೆ. ನೆಕ್ಸ್ಟ್ ನೀವೇನಾದರೂ ಇದಕ್ಕೆ ಕ್ಯಾಪ್ಷನ್ನ ಎಂಟರ್ ಮಾಡಬೇಕು ಅಂದ್ಕೊಂಡ್ರೆ, ಸೊ ನೆಕ್ಸ್ಟು ನಿಮಗೆ ಏನು ಕ್ಯಾಪ್ಷನ್ ಬೇಕಾಗುತ್ತೋ ಸೊ ಆ ಒಂದು ಕ್ಯಾಪ್ಷನ್ನ ಎಂಟರ್ ಮಾಡಿಕೊಂಡು ನೆಕ್ಸ್ಟು ಇಲ್ಲಿ ಸೆಂಡ್ ಅಂತ ಒಂದು ಆಪ್ಷನ್ ಇದೆ ಅಲ್ಲ, ನೀವು ಯಾವ ರೀತಿಯಾಗಿ ನಾರ್ಮಲಾಗಿ ವಾಟ್ಸಪ್ ಸ್ಟೇಟಸ್ ಹಾಕುವಾಗ ಸೆಂಡ್ ಮಾಡ್ತಿರಲ್ಲ, ಸೊ ಆ ರೀತಿಯಾಗಿ ಸೆಂಡ್ನ ಮಾಡಿದ್ರಿ ಅಂತಂದರೆ ಆಯಿತು. ನೆಕ್ಸ್ಟ್ ಅದು ಡೈರೆಕ್ಟಾಗಿ ನಿಮ್ಮ ಒಂದು ವಾಟ್ಸಪ್ ಸ್ಟೇಟಸಲ್ಲೇ ಅಪ್ಲೋಡ್ ಆಗಿರುತ್ತೆ. ಸೊ ಬೇಕಾದರೆ ನಾನು ನನ್ನೊಂದು ವಾಟ್ಸಪ್ನ ಓಪನ್ ಮಾಡಿ ಸಹ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ನಾನು ಇವಾಗ ಹಾಕಿರೋಂಥ ಒಂದು ಸ್ಟೇಟಸ್ ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಅಪ್ಡೇಟ್ ಆಗ್ತಾಯಿದೆ. ಸೊ ಇದು ನೆಕ್ಸ್ಟ್ ಏನಾಗುತ್ತೆ ಅಂದರೆ ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಸೆಂಡ್ ಆಗುತ್ತೆ. ಸೊ ಗೈಸ್, ಇದು Instagram ಬಂದಿರೋಂಥ ಒಂದು ಹೊಸ ಅಪ್ಡೇಟ್. ಸೊ ಅಪ್ಡೇಟ್ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಏನಾದರೂ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಹಾಗೆ ಈ ಒಂದು ವೀಡಿಯೋನ ಸ್ಟೇಟಸ್ ಹಾಕೋ ಆ ನಿಮ್ಮ ಫ್ರೆಂಡಿಗೆ ಶೇರ್ನ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you guys, take care.